B B M P ಎಲೆಕ್ಷನ್ಗೆ ಹಾಗಿದ್ರೆ ಕೂಡಿ ಬಂತ ಮುಹೂರ್ತ? ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಎಲೆಕ್ಷನ್ ಫಿಕ್ಸ್. ನಾಲ್ಕು ವರ್ಷಗಳ ನಂತರ ನಡೆಯುತ್ತಾ ಬೃಹತ್ ಎಲೆಕ್ಷನ್ ಅನ್ನುವಂತಹ ಪ್ರಶ್ನೆ ಇದೆ. ನಾಲ್ಕು ವರ್ಷಗಳಿಂದಲೂ ಕೂಡ ಕಾರ್ಪೊರೇಟರ್ಗಳೇ ಇಲ್ಲ. ಎಲ್ಲಾ ಪಕ್ಷಗಳ ಮುಖಂಡರಲ್ಲೂ ಕೂಡ ಎಲೆಕ್ಷನ್ ಬಗ್ಗೆ ಒಲವು ಹಿನ್ನೆಲೆಯಲ್ಲಿ ಪಕ್ಷಾತೀತವಾಗಿ ಶಾಸಕರಿಂದ ಸರ್ಕಾರದ ಮೇಲೆ ಒತ್ತಡವನ್ನು ಕೂಡ ಹೇರಲಾಗಿದೆ. ಅಸೆಂಬ್ಲಿ, ಲೋಕಸಭೆ ಮುಗಿದಂತಹ ನಂತರವಾಗಿ ಎಲೆಕ್ಷನ್ ಅನ್ನ ಮಾಡಿ ಅಂತ ಹೇಳಿ ಹೇಳಿದ್ರು. ಇದೀಗ ಎರಡು ಎಲೆಕ್ಷನ್ ಮುಗ್ದಿರೋದ್ರಿಂದಾಗಿ ಬಿಬಿಎಂಪಿಗೆ ಮುಹೂರ್ತ ಫಿಕ್ಸ್ ಆಗಿದೆ. ಡಿಕೆಶಿ ಅವರ ನೇತೃತ್ವದಲ್ಲಿ ಶೀಘ್ರವೇ ಬೆಂಗಳೂರು ಕಾಂಗ್ರೆಸ್ ಶಾಸಕರ ಸಭೆಯನ್ನು ನಡೆಸಲಾಗುತ್ತೆ. ದಸರಾ ಸಂದರ್ಭದಲ್ಲಿ ಬಿಬಿಎಂಪಿ ಎಲೆಕ್ಷನ್ ನಡೆಸಲು ಸರ್ಕಾರ ಚಿಂತನೆಯನ್ನ ಕೂಡ ನಡೆಸ್ತಾ ಇದೆ. ಕಾರ್ಪೊರೇಟರ್ಗಳು ಇಲ್ಲದೆ ಬೆಂಗಳೂರಿನಲ್ಲಿ ಅಭಿವೃದ್ಧಿ ಕುಂಠಿತವಾಗ್ತಾ ಇತ್ತು. ಜನಪ್ರತಿನಿಧಿಗಳು ಇಲ್ಲದೆ ಅಧಿಕಾರಿಗಳದ್ದೇ ದರ್ಬಾರ್ ಅನ್ನುವಂತಹ ರೀತಿಯಾಗಿ ಆಗ್ತಾ ಇತ್ತು. ಅಧಿಕಾರಿಗಳ ಕಾರ್ಯವೈಖರಿಯ ಬಗ್ಗೆ ಜನರಿಂದಲೂ ಕೂಡ ಸಾಕಷ್ಟು ದೂರುಗಳು ಕೂಡ ಬರ್ತಾ ಇತ್ತು. ಕೋರ್ಟ್ನಲ್ಲಿರುವಂತಹ ದಾವೆಗಳನ್ನ ಬೇಗ ಇತ್ಯರ್ಥ ಮಾಡಿಕೊಳ್ಳಲು ತಯಾರಿಯನ್ನ ಕೂಡ ಮಾಡಲಾಗಿರುವಂತದ್ದು. ವಾರ್ಡ್ ಪುನರ್ವಿಂಗಡಣೆ ಮೀಸಲು ಕುರಿತಾಗಿ ಕೋರ್ಟ್ನಲ್ಲಿವೆ ಹಲವಾರು ಕೇಸ್ಗಳು. ಹಾಗಿದ್ರೆ ಬಿಬಿಎಂಪಿಗೆ ಎಲೆಕ್ಷನ್ ಕೂಡುವಂತಹ ಮುಹೂರ್ತ ಅನ್ನುವಂತಹ ಪ್ರಶ್ನೆ ಇದೆ. ಜೊತೆಗೆ ಕಾರ್ಪೊರೇಟರ್ಗಳು ಇಲ್ಲದೆ ನಗರದಲ್ಲಿ ಅಭಿವೃದ್ಧಿ ಕುಂಠಿತ ಕೂಡ ಆಗ್ತಾ ಇತ್ತು. ಹೀಗಾಗಿ ಚುನಾವಣೆಯನ್ನ ನಡೆಸಿ ಅಂತ ಹೇಳಿ ಶಾಸಕರೇ ಮನವಿಯನ್ನ ಮಾಡಿದ್ದಾರೆ. ಶೀಘ್ರದಲ್ಲೇ ಪಾಲಿಕೆ ಚುನಾವಣೆಗೆ ಹಾಗಿದ್ರೆ ಮುಹೂರ್ತ ಫಿಕ್ಸ್ ಆಗತ್ತಾ? ನಾಲ್ಕು ವರ್ಷಗಳಿಂದಲೂ ಕೂಡ ಚುನಾಯಿತರಿಲ್ಲದೆ ಬಿಬಿಎಂಪಿ ಅನಾಥವಾಗ್ತಾ ಇರುವಂತದ್ದು, ಜನಪ್ರತಿನಿಧಿಗಳಿಲ್ಲದೆ ಅಧಿಕಾರಿಗಳದೇ ದರ್ಬಾರ್ ಅನ್ನುವಂತಹ ರೀತಿಯಾಗಿ ಆಗಿತ್ತು. ಅಧಿಕಾರಿಗಳ ಕಾರ್ಯವೈಖರಿಯ ಬಗ್ಗೆ ಜನರು ಕೂಡ ಸಾಕಷ್ಟು ದೂರುಗಳನ್ನ ಸಲ್ಲಿಸಿದ್ರು. ತಮ್ಮ ಅಹವಾಲನ್ನ ಕೇಳ್ತಾ ಇಲ್ಲ ಅಂತ ಹೇಳಿ ಜನರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಜನಾಕ್ರೋಶಕ್ಕೆ ಬಹುತೇಕವಾಗಿ ಸರ್ಕಾರ ಮಣಿದಂತೆ ಕಾಣಿಸ್ತಾ ಇದೆ. ಸೊ ದಸರಾ ಸಂದರ್ಭದಲ್ಲಿ ಬಿಬಿಎಂಪಿಯ ಎಲೆಕ್ಷನ್ ಮಾಡುವಂತಹ ಸಂಬಂಧವಾಗಿ ಇನ್ನು ಸಭೆಯನ್ನ ಕೂಡ ಕರೆಯಲಿದ್ದಾರೆ ಡಿಕೆಶಿ ಅವರು. ಈಗಾಗಲೇ ಶಾಸಕರು ಕೂಡ ಒತ್ತಡವನ್ನ ಕೂಡ ಹೇರ್ತಾ ಇದ್ದಾರೆ, ಎಲೆಕ್ಷನ್ ಅನ್ನ ಮಾಡಿ, ಈಗಾಗಲೇ ಚುನಾವಣೆಗಳು ಕೂಡ ಮುಗ್ದಿರುವಂತದ್ದು. ಸೊ ಇನ್ಮುಂದಾದ್ರೂ ಕೂಡ ಎಲೆಕ್ಷನ್ ಅನ್ನ ಮಾಡಬಹುದಲ್ಲ, ನಾಲ್ಕು ವರ್ಷಗಳಿಂದಲೂ ಕೂಡ ಕಾರ್ಪೊರೇಟರ್ಗಳಿಲ್ಲ ಅಂತ ಹೇಳಿ ಶಾಸಕರು ಕೂಡ ಒತ್ತಡವನ್ನ ಹೇರ್ತಾ ಇದ್ದಾರೆ.
ಅದಕ್ಕೆಲ್ಲ ಕೂಡ ನಾವೇನು ಯೋಜನೆ ಹಾಕ್ಕೊಂಡಿದ್ದೀವಿ ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ.
ಯಾವ ರೀತಿಯಾಗಿ ಮಾಡ್ತೀರಾ ಸರ್? ಯಾವ
ಅದೆಲ್ಲ ಈಗ ನಾನು ಅದೆಲ್ಲ ಹೇಳಲ್ಲ, ಟೈಮ್ ಬರ್ತದೆ.
ಸರ್, ನೀವೊಂದು ವಿಡಿಯೋ ಕೂಡ ಪೋಸ್ಟ್ ಮಾಡಿದ್ರಿ ಟ್ವಿಟರ್ ಅಲ್ಲಿ ಹಿಂದೆ.
ಜಾಗ ಇದೆ ಅಲ್ಲ, ಫಸ್ಟ್ ನೋಡ್ತಾ ಇದ್ದೀವಿ, ಜಾಗ ನೋಡ್ತಾ ಇದ್ದೀವಿ, ಟೆಂಡ್ರ್ ಕರೀತಾ ಇದ್ದೀವಿ.
ಅದೇ ಪ್ಲಾನ್ ಅದೇ ತರ ಇರುತ್ತೆ ಸರ್.
ಫಸ್ಟು ಮೂರ್ನಾಲ್ಕು ಜಾಗ ನೋಡ್ಬಿಟ್ಟು ಇನ್ನೂ ಜಾಗ ಫೈನಲ್ ಆಗಿಲ್ಲ, ನಾನು ವಿಸಿಟ್ ಮಾಡ್ತಾ ಇದ್ದೀನಿ.
ಜಾಗ ಫೈನಲ್ ಆಗಿದೆ
ಯಾಕೆಂದರೆ ಕನೆಕ್ಟಿವಿಟಿ, ಪಾರ್ಕಿಂಗ್ ಇರಬೇಕು, ಜನಕ್ಕೆ ಅನುಕೂಲ ಆಗಬೇಕು, ಪ್ರವಾಸಿಗರಿಗೆ ಅನುಕೂಲ ಆಗಬೇಕು, ಅದೆಲ್ಲ ನಾವು ನೋಡ್ತಾ ಇದ್ದೀವಿ. ಪರಿಸರ ಉಳಿಸ್ಬೇಕು, ಯಾವ ಒಂದು ಮರನೂ ಕಟ್ ಮಾಡಬಾರ್ದು, ಆ ರೀತಿ ಎಲ್ಲ ಲೆಕ್ಕಾಚಾರ ಇದೆ.
ಸರ್, ಒತ್ತುವರಿ ತೆರವು ಕಾರ್ಯಾಚರಣೆ ಶುರು ಮಾಡ್ತೀರಾ ಅಂತ ರಾಜಕಾಲುವೆ?
ಹೊಸದಾಗಿ ಒತ್ತುವರಿ ತೆರವು ಕಾರ್ಯಾಚರಣೆ.
ರಾಜಕಾಲುವೆ ಒತ್ತುವರಿ
ಖಂಡಿತ. ಈಗ ನಾನು ಎಲ್ಲೆಲ್ಲಿ ಪ್ರೈವೇಟ್ ಲೇಔಟ್ ಅವರು ಮಾಡಿ ಕೆಲವೆಲ್ಲ ಎಸ್ ಟಿ ಪಿ ಮಾಡಿದೆ, ಕೆಲವೆಲ್ಲ ಸಿರ್ವೇಜ್ ಮಾಡಿದೆ ಮಾಡಿದ್ದಾರೆ, ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಅವರೆಲ್ಲ ಮಾಡ್ಕೋಬೇಕು. ಸುಮ್ಮನೆ ನೋಡಿ ಇವತ್ತು ಹೆಂಗೆ ತೊಂದರೆ ಆಗಿದೆ ಪಾಪ, ಆ ಥರ ಎಲ್ಲ ಯಾರಿಗೂ ಆಗಬಾರ್ದು. ಅದೆಲ್ಲ ಅವ್ರ ಪ್ರೈವೇಟ್ ಡೆವಲಪರ್ಸು ಯಾರ್ಯಾರು ಮಾಡಿದ್ದಾರೆ ಅವರೆಲ್ಲ ವಾಪಸ್ ರಿಸ್ಟೋರ್ ಮಾಡಿ ಮಾಡಬೇಕು ಅಂತೇಳಿ ಅವ್ರಿಗೆಲ್ಲ ನೋಟಿಸ್ ಕೊಡ್ತೀವಿ ನಾವು.
ಸರ್, ಈಗ B B M P election ಯಾವಾಗ ಆಗ್ಬೋದು ಸರ್? ಯಾಕಂದ್ರೆ ಜನಗಳ ಸಮಸ್ಯೆ ಹೇಳ್ಕೊಳ್ಳೋ ಕಾರ್ಪೊರೇಟರ್ಗಳಿಲ್ಲ. ನೀವು ಹೇಳ್ತಾ ಇದ್ರೆ ಒಂದು ವರ್ಷದೊಳಗೆ ಎಲೆಕ್ಷನ್ ಮಾಡ್ತೀವಿ ನಮ್ಮ ಸರ್ಕಾರ ಬಂದ್ಮೇಲೆ ಅಂತ.
ಕೋರ್ಟ್ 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 ಇದೆ, ನಾವು ಎಲೆಕ್ಷನ್ ಮಾಡಬೇಕು ಅಂತೀವಿ. ಕೋರ್ಟ್ ಇದೆ, ಕೋರ್ಟಲ್ಲಿ ಸೆಟಲ್ ಮಾಡ್ತೀವಿ.